ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಿನ್ನೆ ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ ನಿರ್ದೇಶಕರಾದಂತಹ ಶ್ರೀಮತಿ ಶೋಭಾ BK KS ಅವರ ಅಧ್ಯಕ್ಷತೆಯಲ್ಲಿ KGID ಇಲಾಖೆಗೆ ಸಂಬಂಧಿಸಿದಂತೆ ಸಮಗ್ರ ತಿದ್ದುಪಡಿ ಮತ್ತು ಅದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಲಹೆ ಸೂಚನೆಗಳನ್ನು ತೆಗೆದುಕೊಳ್ಳಲು ಒಂದು ಸಭೆಯನ್ನು ಕರೆದಿದ್ರು ಸ್ನೇಹಿತರೆ ನಿನ್ನೆ. ಈ ಸಭೆಗೆ ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಷಡಕ್ಷರಿ ಅವರ ಒಂದು ನಿಯೋಗ ಭೇಟಿಯನ್ನು ಮಾಡಿ ಕೆಲವೊಂದು ಸಲಹೆ ಮತ್ತು ಸೂಚನೆಗಳನ್ನು ಈಗ ಅಲ್ಲಿ ಚರ್ಚೆಯನ್ನು ಮಾಡಲಾಗಿತ್ತು ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ನಿನ್ನೆ ನಡೆದಿರ್ತಕ್ಕಂಥ ಈ ವಿಮಾ ನಿರ್ದೇಶನಾಲಯದಲ್ಲಿ ಸಭೆ, ಈ ಸಭೆಯಲ್ಲಿ ಯಾವ ಸೂಚನೆ ಮತ್ತು ಸಲಹೆಗಳನ್ನು ಈಗ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ನೀಡಲಾಗಿದೆ ಅಂತ ನೋಡೋಣ. ಸ್ನೇಹಿತರೆ, KGIDಗೆ ಸಂಬಂಧಪಟ್ಟಂತೆ ನೋಡಿ, KGID ಸಾಲದ ಕಂತು ಮತ್ತು ಪ್ರೀಮಿಯಂ ಕಂತುಗಳ ಕಟಾವಣೆ ಮತ್ತು ಉಳಿತಾಯದ ಬಗ್ಗೆ ಎಲ್ಲ ನೌಕರರ ಮೊಬೈಲ್ಗೆ ಪ್ರತಿ ತಿಂಗಳು ಸಂದೇಶವನ್ನು ಕಳಿಸುವಂತೆ ಇವರು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಹಾಗೆ ಎರಡನೇದಾಗಿ ನೋಡಿ, ನಿಗಮ ಮಂಡಳಿ ಪ್ರಾಧಿಕಾರಗಳಲ್ಲಿ ಕರ್ತವ್ಯ ನಿರ್ವಹಿಸುವ ಸರ್ಕಾರಿ ನೌಕರರ KGID ಮಾಸಿಕ ವಂತಿಗೆ ಹಣವನ್ನು ಆನ್ಲೈನ್ ಮೂಲಕ ಪಾವತಿಸುವುದು, ಹಾಗೆ ಬಾಕಿ ಉಳಿಸಿಕೊಂಡಿರುವ KGID bonus ಹಣವನ್ನು ತುರ್ತಾಗಿ ಪಾವತಿಸುವುದು ಹಾಗೂ ಮುಂದಿನ ಸಾಲಿನಲ್ಲಿ ಆ ಸಾಲಿನ ಆರ್ಥಿಕ ವರ್ಷದಲ್ಲಿ ನೀಡುವುದು. ಕೆಲವು ಸಂದರ್ಭಗಳಲ್ಲಿ ತಾಂತ್ರಿಕ ತೊಂದರೆ ಅಥವಾ ಅನುದಾನ ಕೊರತೆಯಿಂದ ನೌಕರರ ವೇತನ ವಿಳಂಬವಾಗಿ ಸಾಲದ ಕಂತು ಹಾಗೂ ಪ್ರೀಮಿಯಂ ಕಂತುಗಳನ್ನು ಪ್ರತಿ ತಿಂಗಳು ಕಟಾಯಿಸಲು ಸಾಧ್ಯವಾಗಿರುವುದಿಲ್ಲ. ಅಂತಹ ನೌಕರರಿಗೆ ವಿಧಿಸಲಾಗುತ್ತಿದ್ದ ಬಡ್ಡಿಯನ್ನು 6 ತಿಂಗಳವರೆಗೆ ಬಡ್ಡಿ ವಿಧಿಸದೆ ವಿನಾಯಿತಿ ನೀಡುವಂತೆ ಕೋರಿದರು. ಹಾಗೆ KGID policy maturity ವಯಸ್ಸನ್ನು 55 ವರ್ಷಗಳಿಂದ 60 ವರ್ಷಗಳಿಗೆ ಹೆಚ್ಚಿಸುವಂತೆ ಕೋರಿದರು. ಸೊ ಈ ಮುಂಚೆ 55 ವರ್ಷಗಳಿತ್ತು. ಸೊ ಅದನ್ನು ಈಗ 60 ವರ್ಷಗಳಿಗೆ ಹೆಚ್ಚಿಸುವಂತೆ ಈಗ ಈ ಸಂದರ್ಭದಲ್ಲಿ ಅವರು ಕೋರಿದ್ದಾರೆ ನೋಡಿ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ಗಿರಿಗೌಡ ಹೆಚ್ ಅವರು, ಉಪಾಧ್ಯಕ್ಷರುಗಳಾದಂತಹ ಶ್ರೀ ಲೋಕೇಶ್ ಮತ್ತು ಹರ್ಷ ಮತ್ತು ಸದಾನಂದ, ಚೇತನ್ ವೇಣುಗೋಪಾಲ್ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಸ್ನೇಹಿತರೆ. ಸೊ ಇಷ್ಟು ವಿಚಾರಗಳ ಬಗ್ಗೆ KGID ಬಗ್ಗೆ ಇಲ್ಲಿ ಚರ್ಚೆಯನ್ನು ಮಾಡಲಾಗಿದೆ.
ಇಲ್ಲಿ ನಡೆದಿರ್ತಕ್ಕಂಥ ಈ ಚರ್ಚೆನಲ್ಲಿ ಸ್ನೇಹಿತರೆ, ಈ ಸೂಚನೆಗಳು, ಸಲಹೆಗಳನ್ನು ಪರಿಗಣಿಸಿದ್ದೆ ಆದಲ್ಲಿ ಪ್ರತಿಯೊಂದು ಕೂಡ ನೌಕರರಿಗೆ SMS ಮೂಲಕ ಬರಲಿದೆ ಮತ್ತು ತಡವಾಗಿ ಕಟ್ಟಾಗ್ತಾ ಇದ್ದಂತಹ KGID ಮೊತ್ತ, ಅದಕ್ಕೆ ವಿಧಿಸ್ತಾ ಇದ್ದಂತಹ ಬಡ್ಡಿ, ಸೊ ಇದಕ್ಕೆ 6 ತಿಂಗಳ ತನಕ ಕಾಲಾವಕಾಶನ ನೀಡುವುದು, ಇವೆಲ್ಲ ಕೂಡ ಜಾರಿ ಆಗುತ್ತೆ ಸ್ನೇಹಿತರೆ. ಸರ್ಕಾರಿ ನೌಕರರ ಪರವಾಗಿ ಇಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಲಾಗಿದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೆ ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮ ಜೊತೆ ಭೇಟಿ ಮಾಡ್ತೇನೆ. ನಮಸ್ಕಾರ.